ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ವಿಜಯಲಕ್ಷ್ಮಿ ಟೈಲರ್. ನೋಡಿ ಫ್ರೆಂಡ್ಸು, ಇವತ್ತು ನಾನು ನಿಮ್ಗೆ ಒಂದಷ್ಟು ಬ್ಲೌಸು ಸ್ಟಿಚ್ ಮಾಡಿರೋದು. ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಒಂದು 4 ಬ್ಲೌಸು ನಾನು ಸ್ಟಿಚ್ ಮಾಡಿದ್ದು. ಮತ್ತು ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಇವಾಗ 1 ಗಂಟೆ ಟೈಮ್ ಆಗ್ಯದ. ಇಲ್ಲಿ ತನಕ ನಾನು ಒಂದಷ್ಟು ಪ್ಲೇನ್ ಬ್ಲೌಸು, ಒಂದೆರಡು ಲೈನಿಂಗ್ ಬ್ಲೌಸು ಸ್ಟಿಚ್ ಮಾಡಿದ್ದು ನಾನು. ಇವಾಗ ಇದು ಬ್ಲೌಸು ಯಾವುದ್ಯಾವುದು ಡಿಸೈನ್ಸು ನಾನು ಸ್ಟಿಚ್ ಮಾಡಿದ್ದು ಮತ್ತು ಅದಕ್ಕೆಲ್ಲ ಎಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹಾಗೆ ಒಂದು ಒಳ್ಳೆಯ ಟಿಪ್ಸು ನಾನು ನಿಮ್ಗೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ನಿಮ್ಗೆ ಅದು ಯೂಸ್ಫುಲ್ ಆಗ್ತದೆ, ನೀವು ಫಾಲೋ ಮಾಡ್ತೀರಿ ಅಂತೇಳಿ ಅಂದ್ಕೊಂಡು ನಾನು ನನಗೆ ತಿಳಿದಷ್ಟು ನಿಮ್ಗೆ ಹೇಳ್ಕೊಡ್ಬೇಕು ಅಂಥೇಳಿ ಲಾಂಗ್ನ ಮಾಡ್ತಿದ್ದೀನಿ ನಾನು. ದಯವಿಟ್ಟು ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋನ ಪೂರ್ತಿಯಾಗಿ ಫಸ್ಟಿದ್ದು ಲಾಸ್ಟ್ ತನಕ ನೋಡಿರಿ. ಆಗ ನಾನು ಸ್ಟಿಚ್ ಮಾಡಿರೋ ಬ್ಲೌಸು ನಿಮ್ಗೆ ಕಂಪ್ಲೀಟಾಗಿ ಯಾವುದೆಲ್ಲ ಸ್ಟಿಚ್ ಮಾಡಿದ್ದೀನಿ ಅಂಥೇಳಿ ನೋಡ್ಬೋದು ನೀವು. ಮತ್ತು ನಾನು ಯಾವುದು ಟಿಪ್ಸು ಹೇಳ್ಕೊಡ್ತೀನಿ ಅಂಥೇಳಿ ಅದನ್ನು ನೀವು ತಿಳ್ಕೊಬೋದು. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೋಡಾದ್ಮ್ಯಾಗ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. ನನ್ನ ಚಾನಲ್ಲು ಯಾರು ಹೊಸಬ್ರು ಎಲ್ಲ ನೋಡ್ತಿದ್ದೀರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಫಸ್ಟು ಬ್ಲೌಸು ಯಾವುದೆಲ್ಲ ಡಿಸೈನ್ಸು ಸ್ಟಿಚ್ ಮಾಡಿದ್ದೀನಿ ಅಂತೇಳಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಬರ್ರಿ ನೋಡಿ, ಫಸ್ಟು ನಾನು ಇದು ಬ್ಲೌಸ್ ತೋರಿಸ್ತೀನಿ ನೋಡಿ. ಈ ಕಡೆ ಬ್ಲೌಸ್ನ ಸೈಡಿಗೆ ಎತ್ತಿಟ್ಕೋತಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು ನಾನು ಇವತ್ತು ಸ್ಟಿಚ್ ಮಾಡಿರೋದಲ್ಲ ಬ್ಲೌಸ್. ಇದು ಒಂದು ತಿಂಗಳ ಹಿಂದೆ ನಾನು ಇದು ಬ್ಲೌಸು ಸ್ಟಿಚ್ ಮಾಡಿದ್ದು. ಇದಕ್ಕೆ ಇದು ಬ್ಲೌಸ್ ಮತ್ತು ಸರಿಯಾಗ್ಯದ ಅಂಥೇಳಿ ಇದು ಏನದಲ್ಲ ಅಳತಿಗೆ ತಂದು ಕೊಟ್ಟರೆ ಬ್ಲೌಸ್ ಇದು. ನೋಡಿ, ಆಗ ನನಗೆ ತೋರ್ಸೋದಾಗಿರಲಿಲ್ಲ, ಅರ್ಜೆಂಟಾಗಿ ಅವ್ರ ಮನ್ಯಾಗ ಮ್ಯಾರೇಜ್ ಇದ್ದಿತ್ತು, ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅವಾಗ ತೋರ್ಸೋದಾಗಿದ್ದಿಲ್ಲ. ನೋಡಿ ಇವಾಗ ತೋರಿಸ್ತಿದ್ದೀನಿ ನೋಡಿ. ಈ ಥರ ಏನದಲ್ಲ ರೌಂಡ್ದು ಇದು ಮಾಡಿ, ಇದು ಒಂದು ಈ ಥರ ಪಫ್ಸ್ ಮಾಡಿ, ಇದೊಂದು ಡಿಸೈನ್ಸ್ ಸ್ಲೀವಿಗೆ ಈ ಥರ ಡಿಸೈನ್ಸ್ ಮಾಡಿ, ಮತ್ತು ನೆಕ್ಕಿಗೆ ನೋಡಿ ಈ ಥರ ಸಿಲ್ವರ್ ಕಲರು ಇದು ಸ್ವಲ್ಪ ಮಿಕ್ಸ್ ಇರೋದ್ರಿಂದ ಬಾರ್ಡ್ರಿಗೆ ನಾನು ಇದು ಸಿಲ್ವರ್ ಕಲರು ಮತ್ತು ಲೇಸು ಮತ್ತು ಇದು ಏನದಲ್ಲ ಡೋರಿನೂ ಅದೇ ಸಿಲ್ವರ್ ಕಲರೇ ಹಚ್ಚಿದ್ದು ನಾನು. ಇದು ಒಂದು ಬ್ಲೌಸ್ ನೋಡಿ, ಇದಕ್ಕೆ ನಾನು ಆವಾಗ 300 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಇವತ್ತು ನೋಡಿ, ಇವತ್ತು ನಿನ್ನೆ ಇಲ್ಲ, ಇವತ್ತು ಬೆಳಗ್ಗೆ ನಾನು ಇದು 2 ಬ್ಲೌಸು ಮತ್ತು ಒಂದು 3 ಬ್ಲೌಸು ಸ್ಟಿಚ್ ಮಾಡಿದ್ದು ನಾನು ಬೆಳಗ್ಗೆಯಿಂದ ಇಲ್ಲಿ ತನಕ. ನೋಡಿ, ಇದು 3 ಬ್ಲೌಸು. ಇವಾಗ ಇದು 3 ಬ್ಲೌಸ್ ತೋರಿಸ್ತೀನಿ ನಾನು. ನೋಡಿ ನೋಡಿ, ಇದು ಬ್ಲ್ಯಾಕ್ ಕಲರ್, ಇದು ಕಾಟನ್ದು ಇರ್ಕಲ್ ಸ್ಯಾರಿದು, ಇದು ಸ್ಯಾರಿ ಮೇಲಿಂದ ಇದು ಬ್ಲೌಸು ನೋಡಿ. ಈ ಥರ ಇದಕ್ಕೆ ರೌಂಡ್ ನೆಕ್ ಇಟ್ಟು ಮತ್ತು ಇದಕ್ಕೆ ಪೈಪಿಂಗು ಕೊಟ್ಟಿದ್ದೀನಿ ನಾನು. ಮತ್ತು ಇದು ಏನದಲ್ಲ ಲೇಸು, ಇದು ಬಾರ್ಡ್ರ್ ಕಲರು ಸರಿಯಾಗಿ ಅನ್ನಿಸ್ತದೆ ಅಂತೇಳಿ ಒಂದು ಅವರು ಪೈಪಿಂಗ್ ಅಷ್ಟೇ ಇಡ್ರಿ, ಏನೂ ಡಿಸೈನ್ ಮಾಡಬೇಡ್ರಿ ಅಂತಂದಿದ್ರು. ಆಮೇಲೆ ಬಂದು ಈ ಕಲರ್ ಲೇಸ್ ಹಚ್ಚಿರಿ ಅಂತ ಹೇಳಿದರು. ಹಾಗಾಗಿ ನಾನು ಈ ಕಲರ್ ಲೇಸು ಇದಕ್ಕೆ ಮ್ಯಾಚ್ ಆಗ್ತದೆ ಅಂಥೇಳಿ ಈ ಥರ ರೌಂಡಾಗಿ ಲೇಸು ಹಚ್ಚಿ ಸ್ಟಿಚ್ ಮಾಡಿದ್ದೀನಿ. ಇದು ಬ್ಲೌಸ್ ನೋಡಿ, 4 ಟಕ್ಸಿಂದ ಇದು ಬ್ಲೌಸು ನೀಟಾಗಿ ಬಂದದ, ಸರಿಯಾಗಿ ಬಂದದ ಇದು ಬ್ಲೌಸು. ಇದಕ್ಕೆ ನಾನು 250 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಮತ್ತು ಇದೊಂದು ಬ್ಲೌಸ್ ನೋಡಿರಿ, ಇದಕ್ಕೆ ನಾನು ಏನದಲ್ಲ ಇದು ಸ್ಟೋನ್ ಲೇಸ್ ಕೊಟ್ಟೀನಿ. ಸ್ವಲ್ಪ ನೆಕ್ ಎಲ್ಲ ಬ್ರಾಡಾಗಿ ಈ ಥರ ಕೊಯರ್ ಶೇಪ್ದಾಗ ಕಟ್ ಮಾಡಿ ಇದು ಏನದಲ್ಲ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಸ್ಟೋನ್ ಲೇಸ್ ಹಚ್ಚೀನಿ. ಮತ್ತು ಸ್ಲೀವಿಗೂ ಇದಕ್ಕೆ ಸ್ಲೀವಿಗೂ ಸ್ಟೋನ್ ಲೇಸ್ ಹಚ್ಚೀನಿ. ಇದನ್ನೂ ಅಷ್ಟೇ 4 ಟಕ್ಸಿಂದ ಇದು ಬ್ಲೌಸು, ಫ್ರಂಟು ರೌಂಡ್ ನೆಕ್ಕು ಮತ್ತು ಇದು ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದಕ್ಕೆ ನಾನು ಸ್ಟೋನ್ ಲೇಸ್ ಹಚ್ಚಿರೋದ್ರಿಂದ ಸ್ಲೀವಿಗೆ ಮತ್ತು ನೆಕ್ಕಿಗೆ ಸ್ಟೋನ್ ಲೇಸ್ ಹಚ್ಚಿರೋದ್ರಿಂದ ಮತ್ತು ಲೈನಿಂಗು ನಾನೇ ತಂದು ಹಚ್ಚೀನಿ. ಹಾಗಾಗಿ ನಾ ಇದಕ್ಕೆ 350 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇದಕ್ಕೆ ಅಮೌಂಟು. ಇದು ಒಂದು ಬ್ಲೌಸ್ ನೋಡಿ. ಮತ್ತು 3 ಪ್ಲೇನ್ ಬ್ಲೌಸ್ ಇದು. ಇದು ಮದ್ವೆದು ಹುಡುಗಿದು ಅರ್ಶಿಣದ್ದು ಬ್ಲೌಸ್ ಇದು, ಪ್ಲೇನ್ ಬ್ಲೌಸು ನೋಡಿ. ಇದಕ್ಕೂ ಅಷ್ಟೇ ಈ ಥರ ಕೊಳ್ಳೆ ಕಟ್ ಮಾಡಿ ಸ್ಟಿಚ್ ಮಾಡಿದ್ದು ಇದು. ಮತ್ತು ಡೋರಿ ಇದು ಏನದೆಲ್ಲ ಬಟ್ಟೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಇದು ಎಲ್ಲಕ್ಕೆ ಗೋಲ್ಡನ್ ಕಲರ್ದು ಡೋರಿನಿ ಹಚ್ಚೀನಿ. ಮತ್ತು ಹಾಫ್ ಸ್ಲೀವ್ ಇದು. ಇದೊಂದು ಬ್ಲೌಸ್ ನೋಡಿ, ಇದಕ್ಕೆ ನಾನು 100 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಸೇಮ್ ಎಲ್ಲ ಇವು ಪ್ಲೇನ್ ಬ್ಲೌಸಿಗೆ ನಾನು ಅಮೌಂಟು 100 ರೂಪಾಯಿ ತೊಗೊಂಡಿದ್ದೀನಿ ನೋಡಿ. ಇದು ಅಷ್ಟೇ, ಇದನ್ನು ರೌಂಡ್ ನೆಕ್ಕು ಮತ್ತು ಪೈಪಿಂಗ್ ಕೊಟ್ಟಿದ್ದೀನಿ ಇದಕ್ಕೆ. ಮತ್ತು ಈ ಥರ ಸಿಂಪಲ್ಲಾಗಿ ಲಟ್ಕನ್ ಕೊಟ್ಟೀನಿ. ಇದನ್ನೂ ಅಷ್ಟೇ, ಇದನ್ನೂ ರೌಂಡ್ ನೆಕ್ಕು ಮತ್ತು ಪೈಪಿಂಗ್ ಮಾಡೀನಿ. ಮತ್ತು ಸಿಂಪಲ್ಲಾಗಿ ಇದು ಗೋಲ್ಡನ್ ಡೋರಿನಿ ಕೊಟ್ಟೀನಿ ಇದಕ್ಕೆ.
ಇದೊಂದು ಬ್ಲೌಸ್ ನೋಡಿ. ಇದು 3 ಬ್ಲೌಸಿಗೆ ನಾನು 300 ರೂಪಾಯಿ ತೊಗೊಂಡಿದ್ದೀನಿ. ಇದು ಇನ್ನೂ ಬ್ಲೌಸು ಇನ್ನೂ 4-3 ಬ್ಲೌಸು ಸ್ಟಿಚ್ ಮಾಡಬೇಕು ನಾನು. ಮೂರಲ್ಲ, 4 ಬ್ಲೌಸು ಸ್ಟಿಚ್ ಮಾಡಬೇಕು ನೋಡಿ. ಇದು ಇವ್ರದ್ದೇನೆ ಇದು ಇವಾಗ ಸ್ಟಿಚ್ ಮಾಡಬೇಕು ನಾನು. ಇದು 4-5 ಬ್ಲೌಸು ಪ್ಲೇನ್ ಬ್ಲೌಸ್ ಅವ್ರದ್ದು ನೋಡಿ. ಮತ್ತು ಇದೊಂದು ಬ್ಲೌಸ್ ನೋಡಿರಿ. ಇದಕ್ಕೆ ನಾನು ಪ್ಯಾಚ್ ವರ್ಕ್ ಬರ್ತದಲ್ಲ, ಅದು ಪ್ಯಾಚ್ ವರ್ಕ್ ಹಚ್ಚಿ ಮತ್ತು ಪ್ರಿನ್ಸೆಸ್ ಕಟ್ಟಿದ್ದು ಸ್ಟಿಚ್ ಮಾಡಿದ್ದು ನೋಡಿ. ನೋಡಿ, ಈ ಥರ ಸಿಂಪಲ್ಲಾಗಿ 3 ಸ್ಟೆಪ್ಪು ಲಟ್ಕನ್ನ ಹಚ್ಚೀನಿ ಇದಕ್ಕೆ. ಮತ್ತು ಸ್ಲೀವು ಅಷ್ಟೇ, ಇದು ಪ್ಯಾಚ್ ವರ್ಕ್ ಬಂದದ ನೋಡಿ. ಇದೊಂದು ಬ್ಲೌಸು. ಇದಕ್ಕೆ ನಾನು ಏನದಲ್ಲ 400 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್. ಯಾಕಂತಂದರೆ ಇದು ಪ್ಯಾಚ್ ವರ್ಕು ಸ್ವಲ್ಪ ಕಾಸ್ಟ್ಲಿ. ಇದು 150 ರೂಪಾಯಿ ಇದು ಪ್ಯಾಚ್ ವರ್ಕಿಗೆ ಕೊಟ್ಟು ತಂದಿದ್ದು. ಹಾಗಾಗಿ ನಾನು ಇದಕ್ಕೆ 400 ರೂಪಾಯಿ ತೊಗೊಂಡಿದ್ದು ಸ್ಟಿಚಿಂಗ್ ಅಮೌಂಟು. ಇದೊಂದು ಬ್ಲೌಸ್ ನೋಡಿರಿ, ಇದೊಂದು ಬ್ಲೌಸ್ ನೋಡಿರಿ ಫ್ರೆಂಡ್ಸ್. ಇದನ್ನೂ ಅಷ್ಟೇ ಫ್ರಂಟು ರೌಂಡು ನೆಕ್ಕು 4 ಟೆಕ್ಸ್ ಬ್ಲೌಸು. ಮತ್ತು ಈ ಥರ ಒಂದು ಏನದಲ್ಲ ಬೋಟ್ ನೆಕ್ಕು ಸ್ಟಿಚ್ ಮಾಡಿದ್ದೀನಿ. ಇದು ಒಂದು ಬ್ಲೌಸ್ ನೋಡಿ. ಮತ್ತು ತೋಳಿಗೆ ಈ ಥರ ಸಿಂಪಲ್ಲಾಗಿ ಪಫ್ಸು ಮಾಡಿದ್ದೀನಿ. ಇದೊಂದು ಬ್ಲೌಸ್ ನೋಡಿರಿ ಫ್ರೆಂಡ್ಸ. ಇದಕ್ಕೆ ನಾನು 300 ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ. ಈ ಥರ ಡಬಲ್ ಲಟ್ಕನ್ ಕೊಟ್ಟೀನಿ ಇದಕ್ಕೆ. ಇದಕ್ಕೆ 300 ರೂಪಾಯಿ ಅಮೌಂಟ್ ತೊಗೊಂಡೀನಿ. ಇದೊಂದು ಬ್ಲೌಸ್ ನೋಡಿರಿ ಫ್ರೆಂಡ್ಸ್. ಇದಕ್ಕೆ ನಾನು ಏನದಲ್ಲ ಇದನ್ನು 4 ಟ್ಯಾಕ್ಸಿಂದು blouse, front back round neck ಇದು. ಈ ಬ್ಲೌಸಿಗೆ ನೋಡಿ, ಇದು ಏನದಲ್ಲ ಥ್ರೆಡ್ ಪೈಪಿಂಗ್ ಕೊಟ್ಟೀನಿ ನಾನು. ಇದು ಗೋಲ್ಡನ್ ಕಲರು ಡಿಸೈನ್ಸ್ ಬಂದಿರೋದ್ರಿಂದ ಮತ್ತು ಸ್ಲೀವಿಗೂ ಅಷ್ಟೇ ಇದೆ ಡಿಸೈನ್ಸ್ ಬಂದದ ಅಂತೇಳಿ ಸೇಮ್ ಕಲರು ನಾನು ಥ್ರೆಡ್ ಪೈಪಿಂಗ್ ಕೊಟ್ಟೀನಿ ಇದಕ್ಕೆ. ಮತ್ತು ಈ ಥರ ಸಿಂಪಲ್ಲಾಗಿ ಒಂದು ಲಟ್ಕನ್ ಮಾಡಿದ್ದೀನಿ ನೋಡಿ. ಇಷ್ಟು ಬ್ಲೌಸು ಸ್ಟಿಚ್ ಮಾಡಿರೋದು ಫ್ರೆಂಡ್ಸ. ಇನ್ನೂ ತುಂಬ ಬ್ಲೌಸು 10ನೇ ತಾರೀಕಿಗೆ ತನಕ ನನಗೆ ತುಂಬ ಒಂದು 50 ಬ್ಲೌಸು ಇನ್ನೂ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಅಷ್ಟು ಬ್ಲೌಸ್ ಅವ. ಅದನ್ನೂ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡಬೇಕು ನಾನು. ನೋಡಿ, ಇಷ್ಟು ಬ್ಲೌಸು ನಾನು 2 ದಿನದಾಗ ಸ್ಟಿಚ್ ಮಾಡಿದ್ದು. ಈಗ ನೋಡಿ ಫ್ರೆಂಡ್ಸ, ನಾನು ನಿಮ್ಗೆ ಒಂದು ಏನದ ನಂಗೆ ತಿಳಿದಷ್ಟು ನಿಮ್ಗೆ ಏನಾದ್ರು ನಿಮ್ಮ ಜೊತೆ ಶೇರ್ ಮಾಡಬೇಕು ಮತ್ತು ನಿಮ್ಗೆ ಸ್ವಲ್ಪ ಯೂಸ್ಫುಲ್ ಆಗ್ತದೆ, ನಿಮ್ಗೆ ಹೆಲ್ಪ್ ಆಗ್ತದೆ ಅಂಥೇಳಿ ನಾನು ನಿಮ್ಮ ಜೊತೆ ಟಿಪ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ನೋಡಿರಿ, ಅದು ಏನಂತಂದ್ರೆ ಇವಾಗ ತುಂಬ ಬ್ಯಾಸ್ಗೆ ಇರೋದ್ರಿಂದ ತುಂಬ ಕಷ್ಟ ಫ್ರೆಂಡ್ಸು, ಹೊರಗೆ ಹೋಗಬೇಕು ಅಂತಂದ್ರೆ ತುಂಬ ಕಷ್ಟ. ಈ ಕಷ್ಟ ಅಂಥೇಳಿ ನಮ್ಗೆ ಹೊರಗೆ ಬಿಸಿಲಲ್ಲಿ ಹೋಗದೆ ಇರ್ಲಿಕ್ಕಾಗಲ್ಲ. ಯಾಕಂತಂದ್ರೆ ಮತ್ತು ಎಷ್ಟೇ ನಾವು ಬಿಸಿಲಲ್ಲಿ ನಾವು ಎಲ್ಲಿ ಹೊರಗೆ ಬಿಸಿಲಲ್ಲಿ ಹೋಗಿ ಕೆಲಸ ಮಾಡೋರು ಇಲ್ಲ ಅಂತಂದ್ರೂ ನಾವು ಏನೋ ಒಂದು ಫಂಕ್ಷನ್ ಆಗಲಿ, ಮ್ಯಾರೇಜ್ಗಾಗಲಿ, ಒಂದೇನೋ ಕಾರ್ಯಕ್ರಮಕ್ಕಾಗಲಿ, ಇವಾಗೆಲ್ಲ ಸೀಸನ್ ಇರೋದ್ರಿಂದ ನಾವು ಹೊರಗಡೆ ಹೋಗಬೇಕು. ಮತ್ತು ಎಷ್ಟೋ ಜನ ನೋಡಿರಿ ಬಿಸಿಲು ಅಂಥೇಳಿ ಮನೆಯಲ್ಲೇ ಕುಂದ್ರಲಿಕ್ಕಾಗಲ್ಲ, ಅವರಿಗೆ ಕೂಲಿ ಕೆಲಸ ಮಾಡ್ದೇ ಅವ್ರ ಜೀವನ ಸಾಗಲ್ಲ. ನಾನು ಅಷ್ಟೇ, ನಾನು ತುಂಬ ಒಂದು 10 ವರ್ಷ ನಾನು ತುಂಬ ಬಿಸಿಲಲ್ಲೇ ಕೆಲಸ ಮಾಡಿದ್ದು. ನನ್ಗೆ ಅದು ಏನು ಕಷ್ಟ ಅಂಥೇಳಿ ನನಗೆ ಗೊತ್ತದ. ಇವಾಗ ನಾನು ಟೈಲರಿಂಗ್ ಕೆಲಸ ಒಂದು 15 ವರ್ಷ ಮೇಲ್ಪಟ್ಟಾಯಿತು ನಾನು ಇದು ಟೈಲರಿಂಗ್ ಕೆಲಸ ಮಾಡ್ಲಿಕತ್ತು. ಒಂದು ಸ್ವಲ್ಪ ನನ್ಗೆ ಈಗ ಬಿಸಿಲು ಅನ್ನೋದು ಸ್ವಲ್ಪ ಅವಾಯ್ಡ್ ಆಗ್ಯದ ನನ್ಗೆ. ಯಾಕಂತ ಆದ್ರೂ ನಾನು ಏನಾದರೂ ಅರ್ಜೆಂಟಾಗಿ ಇವಾಗ ಸೀಸನ್ ಇರೋದ್ರಿಂದ ಅರ್ಜೆಂಟಾಗಿ ನಮ್ಗೆ ನಾಳೆನೇ ಬ್ಲೌಸ್ ಬೇಕು ರೀ ಅಂಥೇಳಿ ತಂದು ಕೊಟ್ಟಾಗ ನಮ್ಗೆ ಅದ್ರ ಮಟ್ರಿಯಲ್ಲು ಅದು ಬೇಕಾದಾಗ, ಮತ್ತು ಮನೆಗೆ ಏನಾದರೂ ಸಾಮಾನು ತರಬೇಕಾದ್ರೆ, ಮತ್ತು ಏನಾದರೂ ಒಂದು ಫಂಕ್ಷನು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಬಿಸಿಲಲ್ಲಿ ಹೋಗಬೇಕು. ಹಾಗಾಗಿ ನೋಡಿ ಫ್ರೆಂಡ್ಸ, ನಾನು ಅದೇ ಥರ ಏನು ಯಾವ ಥರ ಟಿಪ್ಸ್ ಫಾಲೋ ಮಾಡ್ತೀನಿ ಅದೇ ಥರ ನಾನು ನಿಮ್ಗೆ ಫಾಲೋ ಮಾಡಿರಿ ಅಂಥೇಳಿ ಏನದ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೋಡಿ ಫ್ರೆಂಡ್ಸ, ಈ ಥರ ನೀವು ಹೊರಗೆ ಕೂಲಿ ಕೆಲಸ ಮಾಡೋರು ಗಂಡಸು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಸ್ವಲ್ಪ ಏನದಲ್ಲ ಬಿಸಿಲನ್ನ ಅವಾಯ್ಡ್ ಮಾಡ್ಕೊಳಕ್ಕೆ ನೀವು ಏನು ಮಾಡಿರಿ, ಜಾಸ್ತಿ ಕಾಟನ್ ಬಟ್ಟೆ ಹಾಕೋರಿ. ನೀವು ಸಾರಿ ಮ್ಯಾಗೆ ಕೆಲಸ ಮಾಡ್ತಿದ್ರಿ ಅಂತಂದ್ರೆ ಕಾಟನ್ ಸ್ಯಾರಿನೇ ಹಾಕೋರಿ. ಮತ್ತು ಕಾರ್ಪೆಲ್ಲ ನೀವು ತಲೆಗೆ ಮುಖಕ್ಕೆಲ್ಲ ಕಾಟನ್ ಕಾರ್ಪೆಲ್ಲ ಕಟ್ಕೋರಿ. ಮತ್ತು ಫುಲ್ ಕವರು ನಿಮ್ಮ ಇಲ್ಲಿ ತನಕ ಕೈ ತನಕ ನೀವು ಮತ್ತು ಫುಲ್ ಕವರು ಕಾಟನ್ ಬಟ್ಟೆನೇ ಹಾಕೋರಿ. ಮತ್ತು ಜೆಂಟ್ಸ್ ಎಲ್ಲ ನೀವು ಗಂಡು ಮಕ್ಕಳೆಲ್ಲ ನೀವು ಹೊರಗೆ ನೀವು ದುಡಿನೇ ಬೇಕಾಗ್ತದೆ, ಅಂಥವ್ರಿಗೆಲ್ಲ ನಾನು ಕ್ಯಾಪ್ ಹಾಕೋರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮುಖಕ್ಕೂ ನಿಮ್ಗೆ ಬಿಸಿಲು ಬಡಿಯಲ್ಲ, ಮತ್ತು ಏನದಲ್ಲ ತಲೆನೂ ನಿಮ್ಗೆ ಸ್ವಲ್ಪ ಬಿಸಿಲು ನಿಮ್ಮ ತಲೆಗೂ ಸ್ವಲ್ಪ ಬಿಸಿಲು ಅವಾಯ್ಡ್ ಮಾಡ್ಲಿಕ್ಕಾಗ್ತದೆ, ನಿಮ್ಗೆ ತಲೆಗೂ ಬಿಸಿಲು ಬಡಿಯಲ್ಲ. ಕ್ಯಾಪ್ ಯೂಸ್ ಮಾಡಿರಿ. ಮತ್ತು ಕಾಟನ್ ಶರ್ಟು ಪ್ಯಾಂಟು ಈ ಥರ ಎಲ್ಲ ಹಾಕೋರಿ. ಮತ್ತು ಅಷ್ಟೇ ಏನಾದರೂ ತಂಪಾಗಿರೋದು ಜ್ಯೂಸ್ ಆಗಲಿ, ಜ್ಯೂಸ್ ಅಂತಂದರೆ ಏನು ಹಣ್ಣಿಂದು ಜ್ಯೂಸೇ ಕುಡಿಬೇಕಂತೇನಿಲ್ಲ. ಒಂದಷ್ಟು ನಿಂಬೆ ಹಣ್ಣು ತಂದು ಇಡ್ರಿ ಮನ್ಯಾಗ ಫ್ರಿಜ್ದಾಗ. ಫ್ರಿಜ್ ಇಲ್ಲದೆ ಇರೋರು ಒಂದು ಕಾಟನ್ ಬಟ್ಟೆದಾಗ ನೀರು ಹೊಡೆದು ಒಂದಿಷ್ಟು ನಿಂಬೆ ಹಣ್ಣು ತಂದು ಇಟ್ಕೋರಿ.
ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಸಕ್ಕರೆ ಪುಡಿ ಎಲ್ಲ ಮಾಡಿ ಇಟ್ಕೊಂಡು ಜಸ್ಟ್ ನೀವು ಹೊರಗೆ ಹೋಗಿ ಬಂದ ಕೂಡಲೇ ನೀವು ನೀರು ಕುಡಿದೇನೆ ಅದು ಏನದಲ್ಲ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಒಂದು ಗ್ಲಾಸ್ ನೀರಿಗೆ ಕೋಲ್ಡ್ ಆಗಿರೋ ನೀರು, ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇರೋ ನೀರನ್ನ ನೀವು ತಗೊಂಡು ಇದು ಮಾಡಿರಿ, ಯೂಸ್ ಮಾಡ್ಕೊರಿ. ಮತ್ತು ಇಲ್ಲ ನಮ್ಮ ಹತ್ರ ಫ್ರಿಜ್ ಇಲ್ಲ ಅನ್ನೋರು ಏನದಲ್ಲ ಮಣ್ಣಿನ ಗಡಿಗೆ ಬರ್ತದಲ್ಲ, ಅದು ಗಡಿಗೆ ತಂದು ನೀಟಾಗಿ ಕ್ಲೀನ್ ಮಾಡಿ ಅದನ್ನು ನೀರು ತುಂಬಿಟ್ಟು, ಅದ್ರಾಗ ನೀರು ತುಂಬಿಟ್ಟು ಅದಕ್ಕೆಲ್ಲ ಕಾಟನ್ ಬಟ್ಟೆ ಎಲ್ಲ ಸುತ್ತಿಬಿಟ್ಟು ಒಂದು ಸ್ವಲ್ಪ ಗಾಳಿ ಬರೋ ಕಡೆಗೆ ಅದನ್ನು ಇಟ್ಬಿಡ್ರಿ. ಕೋಲ್ಡ್ ಆಗ್ತಾವೆ ನೀರು. ಆ ನೀರನ್ನ ನೀವು ಮತ್ತೆ ಬಳಸ್ರಿ. ಮತ್ತು ಏನದಲ್ಲ ನಮ್ಗೆ ಅದನ್ನು ಇಲ್ಲ ಗಡಿಗೆನೂ ತರ್ಲಿಕ್ಕಾಗ ಇಲ್ಲ, ನಮ್ಗೆ ಗಡಿಗೆನೂ ನಾವು ಗಡಿಗೆ ಒಳಗಿಂದು ಮಣ್ಣು ಗಡಿಗೆ ಒಳಗಿಂದು ನೀರು ಕುಡಿಯಲ್ಲ ಅಂತ ಅವ್ರು ಇದ್ರಿ ಅಂತಂದ್ರೆ ಏನದಲ್ಲ ಇವಾಗೆಲ್ಲ ವಾಟ್ರ್ ಡಬ್ಬಿ ಆಗಿಬಿಟ್ಟವ. ಅಂಥ ಡಬ್ಬಿಗಳಿಗೆ ಏನದ ನೀವು ನೀಟಾಗಿ ಒಂದು ಸ್ವಲ್ಪ ಒಳ್ಳೆ ಕಾಟನ್ ಬಟ್ಟೆನ ತೊಗೊಂಡು ತೊಯ್ಸ್ಬಿಟ್ಟು ಕಟ್ಟಿರಿ ನೀರಿನ ಡಬ್ಬಿಗೆ. ಕೋಲ್ಡ್ ಆಗ್ತಾವೆ. ಒಂದು ಸ್ವಲ್ಪ ಗಾಳಿ ಬರೋ ಕಡೆಗೆ ಇಡ್ರಿ, ಕೋಲ್ಡ್ ಆಗ್ತಾವೆ. ಆ ನೀರೆಲ್ಲನೂ ನೀವು ಜ್ಯೂಸ್ ಮಾಡ್ಕೊಂಡು ಏನದಲ್ಲ ಒಂದು ಗ್ಲಾಸ್ ನೀರಿಗೆ ನೀವು ಒಂದು ಅರ್ಧ ಹೋಳು ನಿಂಬೆ ಹಣ್ಣಿನ ರಸನ ಹಿಂಡಿ ಮತ್ತು ಸ್ವಲ್ಪ ಮಿಕ್ಸಿಗೆ ಹಾಕಿಡ್ರಿ. ನೀವು ಒಂದು ಏನದಲ್ಲ ಒಂದು ಬಾಟಲಲ್ಲಿ ಡಬ್ಬಿಯಲ್ಲಿ ಹಾಕಿಡಬೇಡ್ರಿ, ಅವಕ್ಕಾಗಿ ಸಕ್ಕರೆ ಎಲ್ಲ ಗಂಟು ಗಟ್ದಂಗೆ ಆಗ್ತದೆ. ಒಂದು ಗಾಜಿನ ಬಾಟಲಲ್ಲಿ ನೀವು ಒಂದು ಸಕ್ಕರೆ ಒಂದು ಸ್ವಲ್ಪ ಏಲಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ರಿ. ಒಂದು ಗ್ಲಾಸ್ ನೀರಿಗೆ ನೀವು ಅರ್ಧ ಹೋಳು ನಿಂಬೆ ರಸ ಮತ್ತು ಸ್ವಲ್ಪ ಸಕ್ಕರೆ, ಒಂದು ಗ್ಲಾಸ್ ನೀರಿಗೆ ಒಂದು 2 ಸ್ಪೂನ್ ಸಕ್ಕರೆ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ನೀವು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ನಿಮ್ಗೆ ಏನು ರಿಲ್ಯಾಕ್ಸ್ ಆಗ್ತದೆ. ನಿಮ್ಗೆ ಅನುಕೂಲ ಇತ್ತು ಅಂತಂದರೆ ಕಲ್ಲಂಗಡಿ ತಂದು ಇಟ್ಕೊರಿ ಫ್ರಿಜ್ನ್ಯಾಗ. ಕಲ್ಲಂಗಡಿ ಜ್ಯೂಸು ಮತ್ತು ಕರ್ಬೂಜ ಜ್ಯೂಸು ಅಂತೂ ತುಂಬ ಒಳ್ಳೆಯದು. ಕರ್ಬೂಜ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಮತ್ತು ದಾಳಂಬ್ರಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಇಂಥದ್ದೆಲ್ಲ ನೀವು ಮಾಡ್ಕೊಂಡು ಕುಡೀರಿ. ಆಗ ಸ್ವಲ್ಪ ದೇಹಕ್ಕೆ ಏನದಲ್ಲ ತಂಪಾಗ್ತದೆ. ಒಂದು ಸ್ವಲ್ಪ ಏನು ಮನುಷ್ಯಾಗ ಜೀವಕ್ಕೆ ಏನಾಗ್ತದಲ್ಲ ಒಂದು ಏನೋ ಒಂದು ಎನರ್ಜಿ ಬಂದಂಗೆ ಆಗ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ, ಈ ಥರ ಎಲ್ಲ ಟಿಪ್ಸು ನೀವು ಫಾಲೋ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಬಿಸಿಲು ಸ್ವಲ್ಪ ಬಿಸಿಲಿಗೆ ಒಂದು ಸ್ವಲ್ಪ ನಮ್ಮ ಏನದಲ್ಲ ನಮ್ಮ ಬಾಡಿನ ನಾವು ಒಂದು ಸ್ವಲ್ಪ ಸೇಫ್ಟಿ ಮಾಡ್ಕೊಂಡಂಗೆ ಆಗ್ತದೆ. ಸ್ವಲ್ಪ ನಮಗೂ ಏನದಲ್ಲ ಜೀವಕ್ಕೆ ಆಯಾಸ ಆಗಲ್ಲ ಬಿಸಿಲಲ್ಲಿ ಹೋಗಿ ಬಂದಾಗ. ಮತ್ತು ಬಿಸಿಲಲ್ಲಿ ನಾವು ಹೋಗಿ ಬಂದೀವಿ ಅಂಥೇಳಿ ಬಂದ ಕೂಡಲೇ ನೀವು ಏನು ಎರಡು ಚರಿಗೆ ಒಂದು ಚರಿಗೆ ನೀರು ನಿಂತ್ಕೊಂಡು ನೀವು ಕುಡಿಲಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ಕೂತು ಆಮೇಲೆ ಈ ಥರ ಜ್ಯೂಸ್ ಕುಡಿದು, ನಮ್ಗೆ ಜ್ಯೂಸು ಮಾಡ್ಕೊಂಡು ಕುಡಿಲಿಕ್ಕೆ ಆಗಲ್ಲ ಅನ್ನೋರು ಒಂದು ಸ್ವಲ್ಪ ಕಲ್ಸಕ್ರಿನ ತಂದು ಮಿಕ್ಸಿ ಮಾಡಿ ಇಟ್ಕೋರಿ. ಅದನ್ನು ನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಕಲ್ಸಕ್ರಿನ ನೀರಲ್ಲಿ ಹಾಕ್ಕೊಂಡು ಕುಡೀರಿ, ಅದಕ್ಕೂ ರಿಲ್ಯಾಕ್ಸ್ ಆಗ್ತದೆ. ನೋಡಿ ಫ್ರೆಂಡ್ಸ, ಈ ಥರ ನೀವು ಒಂದು ಟಿಪ್ಸ್ನ ಈ ಥರ ಫಾಲೋ ಮಾಡ್ಕೊಂಡು ಹೋಗಿರಿ. ಮತ್ತು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ ನಾನು. ಮತ್ತು ಜ್ಯೂಸ್ದು ಎಲ್ಲ ನಾನು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇವಾಗ ಸೀಸನ್ ಇರೋದ್ರಿಂದ ತುಂಬ ಕೆಲಸ, ಬ್ಲೌಸ್ ತುಂಬ ಸ್ಟಿಚ್ ಮಾಡೋದು ಇರೋದ್ರಿಂದ ನನ್ಗೆ ಅದು ಟೈಮ್ ಸಿಗಲ್ಲಾಗ್ಯದ ನನ್ಗೆ. ನೋಡ್ತೀನಿ ಒಂದು ಈಗ 2-3 ದಿನದಲ್ಲಿ ನಾನು ಅದನ್ನು ವಿಡಿಯೋನ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಯಾವುದೆಲ್ಲ ಜ್ಯೂಸು ನಾವು ಕುಡಿಬೇಕು ಯಾವ ಟೈಮ್ದಾಗ, ಮತ್ತು ಬೆಳಗ್ಗೆ ಒಂದು ಜ್ಯೂಸು ಅದು ಹೇಳ್ತೀನಿ ನಾನು ನಿಮ್ಗೆ. ಒಂದು ಏನದಲ್ಲ ಆಯುರ್ವೇದಿಕ್ ಅಂಗಡಿ ಒಳಗೆ ಅದು ಒಂದು ಏನು ಸಾಮಗ್ರಿ ಸಿಗ್ತದೆ, ಅದು ಒಂದು ಅದನ್ನು ತಂದು ನಾವು ರಾತ್ರಿ ಹೊತ್ತು ನೆನೆ ಇಟ್ಟು ಬೆಳಗ್ಗೆ ನಾವು ಜ್ಯೂಸ್ ಒಳಗೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಇಡೀ ದಿನ ನಿಮ್ಗೆ ಬಾಡಿ ಏನಾಗಿರ್ತದೆ, ಕೂಲಾಗಿರ್ತದೆ. ಅದು ಒಂದು ನಾನು ಟಿಪ್ಸು, ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಟೈಮ್ ಸಿಕ್ಕರೆ ಸದ್ಯದಲ್ಲೇ ಮಾಡ್ತೀನಿ. ಇವತ್ತು ನೋಡಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಜಾಸ್ತಿ ಏನದಲ್ಲ ನೀವು ಮೊಸರು, ಮಜ್ಜಿಗೆ ಈ ಥರ ತರಕಾರಿ ಈ ಥರ ಊಟ ಮಾಡಿರಿ. ಜಾಸ್ತಿ ಏನು ಚಿಕನ ಮಟನ ಫಿಶ್ ಈ ಥರ ಎಲ್ಲ ತಿನ್ನಕ್ಕೆ ಹೋಗಬೇಡ್ರಿ, ಯಾಕಂದರೆ ತುಂಬ ಹೀಟ್ ಅದು. ಹಾಗಾಗಿ ನಿಮ್ಗೆ ಏನದಲ್ಲ ಒಂದು ಸ್ವಲ್ಪ ಮಜ್ಜಿಗೆ ಜಾಸ್ತಿ ಯೂಸ್ ಮಾಡಿರಿ. ಯಾವುದು ಏನು ನಮ್ಗೆ ಮಜ್ಜಿಗೆ ಎಲ್ಲ ಇಲ್ಲಿ ನಮ್ಗೆ ನಮ್ಮ ಮನ್ಯಾಗ ಹೈನ ಇಲ್ಲ, ನಮ್ಗೆ ಸಿಗಲ್ಲ ಮಜ್ಜಿಗೆ ಅಂತಂದ್ರೆ ಇವಾಗ ದೊಣ್ಣೆದೇ ಪಾಕೆಟ್ ಮೊಸರು ಎಲ್ಲ ಸಿಗ್ತದಲ್ಲ, ಅದೇ ಪಾಕೆಟ್ ಮೊಸರು ತಂದು ಒಂದು ಪಾಕೆಟ್ ಒಂದು 10 ರೂಪಾಯಿ ಇಲ್ಲ 10 ರೂಪಾಯಿದು 2 ಪಾಕೆಟ್ ಮೊಸರು ತಂದು ಒಂದು 4 ಜನ ನೀವು ಮನೇಲಿದ್ರಿ ಅಂತಂದ್ರೆ ಒಂದು 2 ಚರಿಗೆ ನೀರಲ್ಲಿ ಅದು ಏನದಲ್ಲ 2 ಪಾಕೆಟ್ ಮೊಸರನ್ನ ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪನ್ನ ಹಾಕಿ ನೀವು ಒಂದು ಸ್ವಲ್ಪ ಇವಾಗೆಲ್ಲ ಏನದಲ್ಲ ಅದು ಸೌಂಟಿಯಿಂದ ಸ್ವಲ್ಪ ತಿರುಗಿಸ್ಬಿಟ್ಟು, ಇಲ್ಲ ಇವಾಗ ಕಡುಗಳೆಲ್ಲ ಬಂದವಲ್ಲ ಈಗ, ಅದು ತಂದು ಈ ಥರ ಒಂದು ಸ್ವಲ್ಪ ಗಿರ್ಕಿ ಮಾಡಿ ಏನದಲ್ಲ ಮಜ್ಜಿಗೆ ಮಾಡಿ ಫ್ರಿಜ್ನಾಗ ಇಡ್ರಿ. ಮತ್ತು ಫ್ರಿಜ್ ಇಲ್ಲಾರ್ದವರು ಒಂದು ಸ್ವಲ್ಪ ಮಾಡಿ ಅದು ಏನದಲ್ಲ ಬಟ್ಟೆನ ಒಂದು ಮಡ್ಕೆಗಿದಾಗ ಹಾಕಿಟ್ಟು ಬಟ್ಟೆ ಸುತ್ತಿ ಇಟ್ಬಿಡ್ರಿ, ಕೋಲ್ಡ್ ಆಗ್ತಾವೆ. ಅದನ್ನು ಹೊರಗಡೆಯಿಂದ ಬಂದ್ಮ್ಯಾಗ ಅದನ್ನು ಕುಡೀರಿ. ಅದನ್ನು ಏನದಲ್ಲ ನಿಮ್ಮ ದೇಹಕ್ಕೆ ತಂಪಾಗಿರ್ತದೆ, ಅದಕ್ಕೂ ಸ್ವಲ್ಪ ಎನರ್ಜಿ ಬರ್ತಿರ್ತದೆ. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಟ್ಟಿನಿ. ಯಾಕಂತಂದ್ರೆ ಸ್ವಲ್ಪ ನನಗೆ ತಿಳಿದಷ್ಟು ನಿಮಗೂ ಯೂಸ್ಫುಲ್ ಆಗಲಿ ಅಂಥೇಳಿ, ಬ್ಯಾಸ್ಗೆ ಇರೋದ್ರಿಂದ ನಿಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ, ನೀವು ತಿಳ್ಕೊಲಿ ಅಂಥೇಳಿ ನಾನು ವಿಡಿಯೋನ ಇದು ಏನದಲ್ಲ ಇದು ಲಾಗ್ದಾಗ ನಾನು ಇದು ಒಂದು ಟಿಪ್ಸ್ನ ಹೇಳಿದ್ದೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ಚಾನಲ್ ಹೊಸಬ್ರು ಯಾರೆಲ್ಲ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ. ಓಕೆ.